ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಜಗದೀಶ್. ಇವತ್ತು ನಾನು ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ ಜಡ್ಜ್ನ ನ್ಯಾಯಾಧೀಶರನ್ನ ಯಾವ ರೀತಿ ತೆಗೆದಾಕೋದು ಅಂತ ತಿಳಿಸ್ಕೊಡ್ತೀನಿ. ಈ ಪ್ರಕ್ರಿಯೆಯನ್ನು ನಾವು ಮಹಾಭಿಯೋಗ ಅಥವಾ ಇಂಪೀಚ್ಮೆಂಟ್ ಅಂತಲೂ ಕರಿತೀವಿ ಅಥವಾ ಪದಚ್ಯುತಿ ಅಂತಲೂ ಕರಿತೀವಿ. ಆ, ಭಾರತದ ಸಂವಿಧಾನವು ನ್ಯಾಯಾಂಗದ ಸ್ವಾತಂತ್ರ್ಯವನ್ನು ಕಾಪಾಡೋಕ್ಕೋಸ್ಕರ ನ್ಯಾಯಾಧೀಶರನ್ನು ತೆಗೆದುಹಾಕುವ ಪ್ರಕ್ರಿಯೆಯನ್ನು ತುಂಬ ಕಠಿಣ ಮಾಡಿದೆ. ಸಂವಿಧಾನದ ನೂರ ಇಪ್ಪತ್ನಾಲ್ಕನೇ ಆರ್ಟಿಕಲ್ನಲ್ಲಿ ಸುಪ್ರೀಂ ಕೋರ್ಟ್ನ ಜಡ್ಜಸ್ನ ಹೇಗೆ ತೆಗೆದುಹಾಕೋದು ಮತ್ತು ಆರ್ಟಿಕಲ್ ಇನ್ನೂರ ಹದಿನೇಳು ಮತ್ತು ಇನ್ನೂರ ಹದಿನೆಂಟರಲ್ಲಿ ಹೈಕೋರ್ಟ್ನ ನ್ಯಾಯಾಧೀಶರನ್ನು ಯಾವ ರೀತಿ ತೆಗೆದುಹಾಕೋದು ಅಂತ ತಿಳಿಸಿದೆ. ಮತ್ತು ಇನ್ನು ಯಾವ್ಯಾವ ಕಾರಣಕ್ಕೋಸ್ಕರ ನ್ಯಾಯಾಧೀಶರನ್ನ ತೆಗೆದುಹಾಕ್ಬೋದು ಅಂತ ನೋಡೋದಾದ್ರೆ, ಮೊದಲನೇದು ಪ್ರೂವ್ಡ್ ಮಿಸ್ಬಿಹೇವಿಯರ್, ಅಂದರೆ ಸಾಬೀತಾದ ದುರ್ನಡತೆ ಅಂತ ಅರ್ಥ. ಅಂದರೆ ಲಂಚ ಸ್ವೀಕಾರ ಮಾಡೋದು ಆ ಥರ ಇದ್ರೂ ಕೂಡ ಅವ್ರನ್ನ ತೆಗೆದುಹಾಕ್ಬೋದು. ಮತ್ತು ಇನ್ಕೆಪಾಸಿಟಿ, ಅವ್ರೇನಾದರೂ ಅಸಮರ್ಥರಾಗಿದ್ದರೆ ಅವ್ರನ್ನೂ ಕೂಡ ತೆಗೆದುಹಾಕ್ಬೋದಾಗಿರುತ್ತೆ. ಮತ್ತು ಈ ತೆಗೆದುಹಾಕೋ ಪ್ರಕ್ರಿಯೆಗಳ ಹಂತಗಳನ್ನು ನೋಡೋದಾದರೆ, ಇದನ್ನೆಲ್ಲ ಎಲ್ಲಿ ಮೆನ್ಷನ್ ಮಾಡಿದ್ದಾರೆ ಅಂದರೆ ನ್ಯಾಯಾಧೀಶರ ವಿಚಾರಣಾ ಕಾಯ್ದೆ ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಇದನ್ನು ವಿವರವಾಗಿ ನೀಡಿದ್ದಾರೆ. ಇನ್ನು ಮೊದಲನೇ ಹಂತದಲ್ಲಿ ನ್ಯಾಯಾಧೀಶರನ್ನು ತೆಗೆದುಹಾಕುವ ಪ್ರಸ್ತಾವನೆಯನ್ನು ಸಂಸತ್ತಿನಲ್ಲಿ ಸಂಸತ್ತಿನ ಯಾವುದೇ ಅಥವಾ ಲೋಕಸಭೆ ಅಥವಾ ರಾಜ್ಯಸಭೆ ಯಾವುದ್ರಲ್ಲಿ ಬೇಕಾದರೂ ಮಂಡಿಸ್ಬೋದಾಗಿರುತ್ತೆ. ಲೋಕಸಭೆಯಲ್ಲಿ ಏನಾದರೂ ಪ್ರಸ್ತಾವನೆಯನ್ನು ಮಂಡಿಸಬೇಕು ಅಂದರೆ ನೂರು ಜನ ಸಿಗ್ನೇಚರ್ ಹಾಕಿರಬೇಕು ಮತ್ತು ಸಹಿ ಅಪ್ರೂವ್ ಕೂಡ ಮಾಡಿರಬೇಕು. ರಾಜ್ಯಸಭೆಯಲ್ಲಿ ಏನಾದರೂ ಪ್ರಸ್ತಾವನೆಯನ್ನು ಮಂಡಿಸ್ತೀನಿ ಅಂದರೆ ಐವತ್ತು ಜನ ಸಿಗ್ನೇಚರ್ ಹಾಕಿ ಅಪ್ರೂವ್ ಮಾಡಿರ್ಬೇಕಾಗಿರುತ್ತೆ. ಎರಡನೇ ಹಂತದಲ್ಲಿ ಸಂಸತ್ತಿನಲ್ಲಿ ಸಹಿ ಮಾಡಿದ ಪ್ರಸ್ತಾವನೆಯನ್ನು ಲೋಕಸಭೆ ಸ್ಪೀಕರ್ ಅಥವಾ ರಾಜ್ಯಸಭೆ ಸ್ಪೀಕರ್ ಅವರು ಸ್ವೀಕಾರನಾದರೂ ಮಾಡ್ಬೋದು ಅಥವಾ ರಿಜೆಕ್ಟ್ ಕೂಡ ಮಾಡ್ಬೋದು ಅವರು. ಇನ್ ಕೇಸ್ ಏನಾದ್ರು ಸ್ಪೀಕರ್ ಅಥವಾ ಸಭಾಪತಿಗಳು ಏನಾದ್ರು ಈ ಪ್ರಸ್ತಾವನೆ ಸ್ವೀಕಾರ ಮಾಡಿದ್ರೆ, ಈ ಅವರ ನ್ಯಾಯಾಧೀಶರ ಮೇಲಿರೋ ಆರೋಪಗಳನ್ನು ತನಿಖೆ ಮಾಡೋಕ್ಕೋಸ್ಕರ ಮೂರು ಸದಸ್ಯರ ಸಮಿತಿಯನ್ನು ರಚನೆ ಮಾಡ್ತಾರೆ. ಈ ಸಮಿತಿಯಲ್ಲಿ ಯಾರ್ಯಾರು ಇರ್ತಾರೆ ಅಂದರೆ, ಮೊದಲನೇದಾಗಿ ಸುಪ್ರೀಂ ಕೋರ್ಟ್ನ ಹಾಲಿ ನ್ಯಾಯಾಧೀಶರೊಬ್ರು ಇರ್ತಾರೆ, ಮತ್ತು ಹೈಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳೊಬ್ರು ಇರ್ತಾರೆ, ಮತ್ತು ಒಬ್ಬರು ಖ್ಯಾತ ನ್ಯಾಯಶಾಸ್ತ್ರಜ್ಞರು ಇರ್ತಾರೆ. ಈ ಸಮಿತಿ ಸಂಬಂಧಪಟ್ಟ ನ್ಯಾಯಾಧೀಶರ ವಿರುದ್ಧದ ಆರೋಪಗಳ ಬಗ್ಗೆ ಆಳವಾದ ತನಿಖೆ ಮಾಡುತ್ತೆ ಮತ್ತು ನ್ಯಾಯಾಧೀಶರಿಗೂ ತಮ್ಮ ವಾದ ಮಂಡಿಸಲು ಕೂಡ ಅವಶ್ ಅವಕಾಶ ಮಾ ಅವಕಾಶ ಮಾಡಿಕೊಡುತ್ತೆ. ಒಂದು ವೇಳೆ ನ್ಯಾಯಾಧೀಶರು ದೋಷ ಮುಕ್ತ ಅಂತ ಏನಾದ್ರು ಈ ವರದಿ ಕೊಟ್ಟರೆ ಅವರು ಸಮಿತಿ ಆ ಪ್ರಕ್ರಿಯೆನ ಅಲ್ಲಿಗೆ ಕೊನೆಗೊಳಿಸ್ತಾರೆ. ಇಲ್ಲ ಅಂದರೆ ಆ ರಿಪೋರ್ಟ್ನ ಪಾರ್ಲಿಮೆಂಟ್ಗೆ ಕೊಡ್ತಾರೆ, ಅವ್ರೇನೋ ತಪ್ಪು ಮಾಡಿದ್ರಿ ಅಂತ ಪ್ರೂವ್ ಆದರೆ. ಅದ್ರ ಮೇಲೆ ಪಾರ್ಲಿಮೆಂಟಲ್ಲಿ ವೋಟಿಂಗ್ ಸ್ಟಾರ್ಟ್ ಆಗುತ್ತೆ. ಇನ್ ಕೇಸ್ ಏನಾದ್ರು ರಾಜ್ಯಸಭೆ ಮತ್ತು ಲೋಕಸಭೆ ಎರಡರಲ್ಲೂ ಕೂಡ Special Majority ಮುಖಾಂತರ ಎರಡು ಸದನಗಳಲ್ಲಿ ಏನಾದರೂ ಅಪ್ರೂವ್ ಆದರೆ, ಅದರ ನಂತರ ರಾಷ್ಟ್ರಪತಿಗಳು ಕಳಿಸ್ಕೊಡ್ತಾರೆ. ನಂತರ ರಾಷ್ಟ್ರಪತಿಗಳು ನ್ಯಾಯಾಧೀಶರನ್ನ ತೆಗೆದಾಕೋ ತೆಗೆದುಹಾಕುವಂಥ ಅಂತಿಮ ಆದೇಶವನ್ನು ನೀಡ್ತಾರೆ. ಇದುವರೆಗೂ ಭಾರತದ ಇತಿಹಾಸದಲ್ಲಿಯೇ ಎಲ್ಲಿವರೆಗೂ ಯಾವುದೇ ರೀತಿ ನ್ಯಾಯಾಧೀಶರನ್ನು ತೆಗೆದುಹಾಕಿಲ್ಲ. ಇದನ್ನೆಲ್ಲ ನೋಡಿದ್ಮೇಲೆ ನಿಮಗೆ ಒಬ್ರು ಜಡ್ಜ್ನ ತೆಗೆದುಹಾಕೋದು ಎಷ್ಟು ಕಷ್ಟ ಅಂತ ಗೊತ್ತಾಯ್ತು ಅಂತ ಅನ್ಕೋತೀನಿ. ಮತ್ತು ಯಾಕಿಷ್ಟು ಕಠಿಣ ಮಾಡಿದ್ದಾರೆ ಅಂತ ಹೇಳೋದಾದರೆ, ನ್ಯಾಯಾಂಗದ ಸ್ವಾತಂತ್ರ್ಯವನ್ನು ಕಾಪಾಡೋಕ್ಕೋಸ್ಕರ ಮತ್ತು ರಾಜಕೀಯ ಒತ್ತಡಗಳಿಂದ ನ್ಯಾಯಾಧೀಶರನ್ನು ರಕ್ಷಣೆ ಮಾಡೋಕ್ಕೋಸ್ಕರ ಈ ರೀತಿ ಕಠಿಣವಾಗಿ ಮಾಡಿದ್ದಾರೆ. ಎಲ್ರಿಗೂ ಈ ಮಾಹಿತಿ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಎಲ್ರಿಗೂ ಧನ್ಯವಾದಗಳು.